ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಹೇಳಿ ಸರ್.
ಓಕೆ, ಎ.ವಿ. ಬೋರಶೆಟ್ಟಿ, ಅಖಂಡ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕ ಮಹಾಮಂಡಳಿ INTUC ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ INTUC ಕಾರ್ಯದರ್ಶಿಯಾದ ನಾನು ತಮ್ಮ ಮುಂದೆಗಡೆ KSRTC 4 ನಿಗಮಗಳ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ ಇವತ್ತಿನ ದಿವಸ ನಮ್ಮ ಕೇಂದ್ರ INTUC ಉಪಾಧ್ಯಕ್ಷರಾದ MC Chandrashekhar ಅವರು ನಮ್ಮ ರಾಜ್ಯ INTUC ಕಚೇರಿನಲ್ಲಿ ಸಭೆ ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಅವರಿಗೆ ಸಾರಿಗೆ ಸಂಸ್ಥೆ 4 ನಿಗಮಗಳ ಕಾರ್ಮಿಕರ ಬೇಡಿಕೆಗಳ ಬಗ್ಗೆ 7ನೇ ವೇತನ ಜಾರಿಯಾಗಬೇಕು, 38 ತಿಂಗಳ ವೇತನ ಹಿಂಬಾಕಿ ನಮಗೆ ಬರಬೇಕು ಹಾಗೂ 6ನೇ ವೇತನ ಕೂಡ ಜಾರಿಯಾಗಬೇಕು ಹಾಗೂ ನಿವೃತ್ತ ನೌಕರಿಗೆ ಬರಬೇಕಾದಂಥ ಎಲ್ಲ ಬಾಕಿ ಹಣ ಬರಬೇಕು ಹಾಗೂ ಇನ್ನು ಇತರ ಹಲವು ಬೇಡಿಕೆಗಳ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಹಾಗೂ ಸಾರಿಗೆ ಮಂತ್ರಿಯವರಿಗೆ ಒತ್ತಾಯ ಮಾಡಿ ತಕ್ಷಣ ಜಾರಿಗೆ ಬರುವಂತೆ ಅವರಿಂದ ಒಂದು ಒತ್ತಡವನ್ನು ತರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರನ್ನು ಕೇಳ್ಕೊಂಡಿದ್ದೀನಿ. ನನ್ನ ಒಂದು ಮನವಿಯನ್ನು ಅವರಿಗೆ ಸಮಸ್ತ 4 ನಿಗಮಗಳ ಕಾರ್ಮಿಕರ ಪರವಾಗಿ ನಾನು ಅವರಿಗೆ ಮನವಿಯನ್ನು ಕೊಟ್ಟಿದ್ದೀನಿ. ಅದು ತಕ್ಷಣ ಜಾರಿಯಾಗುತ್ತೆ. ಮುಂದಿನ ಹೋರಾಟಕ್ಕೆ ತಾವೆಲ್ಲರೂ ನಮ್ಮನ್ನು ಹಿಂಬಾಲಿಸಬೇಕು, INTUCನ ಬೆಂಬಲಿಸಬೇಕು. ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಸಹಿತ ನಾವು ಬಗೆಹರಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅಖಿಲ ಭಾರತ ಮಟ್ಟದಲ್ಲೂ ಸಹಿತ ನಾವು ಒಂದು ಬೇಡಿಕೆ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ, ಅವರು ರಾಜ್ಯ ಸರ್ಕಾರಕ್ಕೆ ಕಳಿಸ್ತಾ ಇದ್ದಾರೆ. ಹಾಗೆಯೇ ಅಖಿಲ ಭಾರತ ಮಟ್ಟದಿಂದ ಬಂದಿರತಕ್ಕಂಥ ಉಪಾಧ್ಯಕ್ಷರು ಸಹಿತ ಮನವಿಯನ್ನು ಕೊಟ್ಟಿದ್ದೀವಿ ಸಾರಿಗೆ ಸಂಸ್ಥೆ ಕಾರ್ಮಿಕರ ಪರವಾಗಿ. ಆ ಮನವಿಯನ್ನು ಸಹಿತ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಯವರಿಗೆ, ಸಾರಿಗೆ ಮಂತ್ರಿಯವರು ಕೊಡಬೇಕು ಅಂತ ಒತ್ತಾಯ ತರಬೇಕು ಅಂತ ಹೇಳಿ ನಾವು ಅವರಲ್ಲಿ ಮನವಿ ಮಾಡಿದ್ದೀವಿ. ಇದು ತಕ್ಷಣ ಕಾರ್ಯಗತವಾಗುತ್ತೆ. ತಾವು ಕಾರ್ಯಗತವಾಗಲಿಲ್ಲ ಅಂದರೆ ನಾವು ಮುಂದಿನ ಹೋರಾಟಕ್ಕೆ ನಾವು ಸಿದ್ಧವಾಗಿರ್ತೇವೆ. ತಮ್ಮ ಸಂಪೂರ್ಣ ಬೆಂಬಲವನ್ನೇ ನಮಗೆ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಮನವಿ ವಿನಯಪೂರ್ವಕವಾಗಿ ಮನವಿ ಮಾಡಿಕೊಳ್ತಾ ಇದ್ದೀನಿ.